Hello everyone, welcome to Sumana Kiran Kannada vlogs. Tuppa ಕಾಯಿಸೋದಕ್ಕೆ ಎಷ್ಟೋ ಜನಕ್ಕೆ ಬರೋದೇ ಇಲ್ಲ. ಈ ತುಪ್ಪ ಕಾಯಿಸೋದಂತೂ ತುಂಬಾ ಈಸಿ. ಕೆಲವೊಂದು ಮೆಥಡ್ಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ತುಪ್ಪ ಪರ್ಫೆಕ್ಟಾಗಿ ಬರುತ್ತೆ. ಎಷ್ಟೋ ಜನ ತುಪ್ಪ ಕಾಯಿಸೋದಕ್ಕೆ ಬರ್ದೇನೆ ಅಂಗಡಿನಲ್ಲಿ ತಂದು ಯೂಸ್ ಮಾಡ್ತಾರೆ. ಬೆಸ್ಟ್ ಅಂದರೆ ಫ್ರೆಶ್ ಬೆಣ್ಣೆನ ತೊಗೊಂಡ್ಬಂದು ಈ ರೀತಿ ತುಪ್ಪ ಕಾಯಿಸಿ ನೋಡಿ, ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಒಳ್ಳೆಯದು. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೊಂಡು ಇದಕ್ಕೆ ಒಂದೂವರೆ ಕೆ ಜಿಯಷ್ಟು ಬೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಬೆಣ್ಣೆ ಹೊರಗಡೆ ತಂದಿರುವಂಥದ್ದು, ಹಾಗೇನು ಅರ್ಧ ಕೆ ಜಿ ಬೆಣ್ಣೆ ವೈಟ್ ಕಲರ್ ಇರೋದು ನನ್ನ ಮನೆಯಲ್ಲೇ ಮಾಡಿರುವಂಥದ್ದು ಬೆಣ್ಣೆ. ಈ ಬೆಣ್ಣೆಯನ್ನು ಒಂದು ಪಾತ್ರೆಗೆ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದೂವರೆ ಕೆ ಜಿ ಬೆಣ್ಣೆಗೆ ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿದರೆ ಸಾಕಾಗತ್ತೆ. ಉಪ್ಪನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನು ಕರಗಿಸ್ಕೊಳ್ಬೇಕು. ಮೊದಲೇ ಹೈ ಫ್ಲೇಮಲ್ಲೆಲ್ಲ ಇಟ್ಬಿಟ್ರೆ ಬೇಗನೆ ಬೆಣ್ಣೆ ಸೀದೋಗ್ಬಿಡುತ್ತೆ, ಕಲರ್ ಕೂಡ ಚೆನ್ನಾಗಿ ಬರೋದಿಲ್ಲ. ತುಪ್ಪ ಕಾಯಿಸುವಾಗ ಆದಷ್ಟು ಪೇಷನ್ಸಿಂದ ಕಾಯಿಸ್ಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೀನಿ ಅಂದರೆ ಯಾವುದೂ ಕೂಡ ಕರೆಕ್ಟಾಗಿ ಆಗೋದಿಲ್ಲ. ನೋಡಿ, ಇವಾಗ ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗಿದೆ. ಕರ್ಗಿ ಬೆಣ್ಣೆ ಒಂದು ಹತ್ತು ನಿಮಿಷ, ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕರಗಿಸ್ಕೊಂಡ್ರೆ ನೆಕ್ಸ್ಟ್ ಇವಾಗ ಈ ರೀತಿ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ನೊರೆ ನೊರೆಯಾಗಿ ಈ ರೀತಿ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಹೀಗೆ ಕೂಡ ಒಂದು ಐದು ನಿಮಿಷ ಕಾಯಿಸಿದ್ದಾದಮೇಲೆ ನೆಕ್ಸ್ಟ್ ನೋಡಿ, ಇವಾಗ ನೊರೆ ಎಲ್ಲ ಕಡಿಮೆ ಆಗಿ ಪ್ಲೈನ್ ಯೆಲ್ಲೋ ಕಲರಲ್ಲಿ ಬರುತ್ತೆ. ನಾವಿನ್ನು ಏನು ಕಲರನ್ನು ಯೂಸ್ ಮಾಡಿಲ್ಲ, ಹಸುವಿನ ಬೆಣ್ಣೆ ಆಗಿರೋದ್ರಿಂದ ಈ ರೀತಿ ಯೆಲ್ಲೋ ಕಲರಲ್ಲಿ ಬರುತ್ತೆ. ಈ ಸ್ಟೇಜಲ್ಲಿ ಕೂಡ ಒಂದು ಐದು ನಿಮಿಷ ಕಾಯಿಸ್ಕೊಳ್ಳಿ. ಇವಾಗ ನೋಡಿ, ನೆಕ್ಸ್ಟು ಎಲ್ಲ ಕಂಪ್ಲೀಟಾಗಿ ನೊರೆ ಕಡಿಮೆ ಆಗಿ ಬರೀ ಕ್ರೀಮ್ ಥರನೇ ಇರುತ್ತೆ. ನೋಡಿ, ಇವಾಗ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಇವಾಗ ಕೈ ಬಿಡ್ದೇನೆ ತಳ ಹಿಡಿದೇ ಹಾಗೆ ನೋಡಿಕೊಂಡು ಚೆನ್ನಾಗಿ ಈ ರೀತಿ ಕಾಯಿಸ್ಕೊಳ್ಬೇಕು. ನೋಡಿ, ಕ್ರೀಮಿ ಟೆಕ್ಸ್ಚರಲ್ಲಿದೆ. ಇವಾಗ ಒಂದು ಏಳರಿಂದ ಎಂಟು ನಿಮಿಷ ಬೇಕಾಗುತ್ತೆ. ಕಂಪ್ಲೀಟಾಗಿ ಒಂದೂವರೆ ಕೆ ಜಿ ಬೆಣ್ಣೆ ಕಾಯಿಸೋದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತಗೊಳತ್ತೆ. ನೋಡಿ, ಇವಾಗ ಕ್ರೀಮಿ ಟೆಕ್ಸ್ಚರಲ್ಲಿದೆ. ಇದು ಕಾಯ್ತಾ ಕಾಯ್ತಾ ಸ್ವಲ್ಪ ನೀರಿನ ಅಂಶ ಬರ್ತಾ ಹೋಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕಾಯ್ತಾ ಇದೆ ಬೆಣ್ಣೆ. ಸ್ವಲ್ಪ ನೀರು, ಸ್ವಲ್ಪ ಕ್ರೀಮಿ ಟೆಕ್ಸ್ಚರಲ್ಲಿ ಹಾಗೇನೇ ಇರುತ್ತೆ. ಈಗೇನು ಇವಾಗ ಒಂದು ಏಳರಿಂದ ಎಂಟು ನಿಮಿಷ ಕಾಯಿಸಿದ್ರೆ ಕಂಪ್ಲೀಟಾಗಿ ಬೆಣ್ಣೆ ನೀರು ಥರ ಆಗೋಗುತ್ತೆ. ನೋಡಿ, ಇಷ್ಟು ಕಾಯ್ದಾಗ ನಾನಿದಕ್ಕೆ ಇಂಗ್ರೀಡಿಯೆಂಟ್ಸ್ಗಳನ್ನು ಆಲ್ರೆಡಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ವೀಳ್ಯದೆಲೆ ಇಟ್ಕೊಂಡಿದ್ದೀನಿ. ವೀಳ್ಯದೆಲೆಗೆ ಸ್ವಲ್ಪ ಸುಣ್ಣ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಒಣಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ. ಬೇಕಂದರೆ ನೀವು ಇದಕ್ಕೆ ನುಗ್ಗೆ ಸೊಪ್ಪನ್ನು ಕೂಡ ಯೂಸ್ ಮಾಡ್ಬೋದು, ಅಥವಾ ಏಲಕ್ಕಿ ಲವಂಗ ಯೂಸ್ ಮಾಡೋರು ಮಾಡ್ಬೋದು. ನಾವಿಷ್ಟೇ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಾಡೋದು. ನಮ್ಮಮ್ಮ ಹೇಗೆ ತುಪ್ಪ ಕಾಯಿಸ್ತಾರೆ ಸೇಮ್ ಅದೇ ಮೆಥಡಲ್ಲಿ ಮಾಡ್ತಾ ಇದ್ದೀನಿ ನಾನು. ಹಾಗೆ ನೆಕ್ಸ್ಟ್ ಇದಕ್ಕೆ ತುಪ್ಪದ ಪುಡಿ ಅಥವಾ ಮೆಂತ್ಯ ಪುಡಿ ಅಂತ ಮಾಡಿಟ್ಕೊಂಡಿರ್ತೀವಿ. ಇದಕ್ಕೆ ಮೆಂತ್ಯ ಕಾಳು, ಅರ್ಶಿನ ಕೊನೆ, ಹಾಗೆಯೇ ಜೀರಿಗೆನ ಹುರಿದು ಪುಡಿ ಮಾಡಿ ಇಟ್ಕೊಂಡು ಈ ಮೆಂತ್ಯ ಪುಡಿಯನ್ನು ಒಂದೂವರೆ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದೂವರೆ ಕೆ ಜಿ ಬೆಣ್ಣೆಗೆ ಒಂದೂವರೆ ಟೀ ಸ್ಪೂನಷ್ಟು ಮೆಂತ್ಯ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಎರಡು ವೀಳ್ಯದೆಲೆ, ವೀಳ್ಯದೆಲೆಗೆ ಸ್ವಲ್ಪ ಸುಣ್ಣ ಹಚ್ಚಿ ಹಾಕಿದ್ದೀನಿ. ಹಾಗೆಯೇ ಒಂದು ಒಣಮೆಣಸಿನ್ಕಾಯಿ, ಕಂಪ್ಲೀಟ್ಲಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ನೀರು ನೀರು ಥರ ಬೆಣ್ಣೆ ಕರಗಿದ್ದಾದಮೇಲೆ ಈ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಇವಾಗ ಫ್ಲೇಮನ್ನು ಆಫ್ ಮಾಡಿ ನೋಡಿ, ಇವಾಗ ಕಂಪ್ಲೀಟಾಗಿ ಕಾಯ್ತಾ ಇದೆ. ಒಂದು ಪ್ಲೇಟನ್ನು ಮುಚ್ಚಿ ಬಿಟ್ಟರೆ ಈ ರೀತಿ ಚೆನ್ನಾಗಿ ತಿಳಿದುಕೊಂಡಿರುತ್ತೆ. ಕಂಪ್ಲೀಟಾಗಿ ಇಪ್ಪತ್ತೈದರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ ಒಂದೂವರೆ ಕೆ ಜಿ ಬೆಣ್ಣೆ ಅಷ್ಟು ಕಾಯಿಸೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ತುಪ್ಪ ಕಾಯ್ದಿದೆ. ಹಸಿ ಹಸಿಯಾಗೆಲ್ಲ ಕಾಯಿಸಬಾರ್ದು, ಚೆನ್ನಾಗಿ ತುಪ್ಪ ಕಾಯ್ದ್ರೇ ರುಚಿ ಚೆನ್ನಾಗಿರೋದು. ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಹಾಗೆ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.